ಸ್ನೇಹಿತರೆ, Prajaa Keerthiಗೆ ಸ್ವಾಗತ ಸುಸ್ವಾಗತ. ಭಾರತ ಮತ್ತು ರಷ್ಯಾ ನಡುವಿನ ಸ್ನೇಹ ಬಹಳ ಆಳ ಮತ್ತು ಹಳೆಯದು. ಸ್ವಾತಂತ್ರ್ಯ ನಂತರ ಭಾರತ ವಿಶ್ವ ಭೂಪಟದಲ್ಲಿ ತನ್ನ ಬೆಲೆಯನ್ನು ಭದ್ರವಾಗಿ ಸ್ಥಾಪಿಸಲು ಪ್ರಯತ್ನಿಸುತ್ತಿದ್ದಾಗ ಅಂದಿನ ಸೋವಿಯತ್ ಒಕ್ಕೂಟ ಅದಕ್ಕೆ ನೆರವು ನೀಡಿತ್ತು ಮತ್ತು ಇಂದಿಗೂ ರಷ್ಯಾ ತನ್ನ ಸ್ನೇಹವನ್ನು ಉಳಿಸಿಕೊಂಡಿದೆ. ಪ್ರಧಾನಿ ನರೇಂದ್ರ ಮೋದಿ ಅವರು ಎರಡು ದಿನಗಳ ಕಾಲ ಭೇಟಿಗಾಗಿ ರಷ್ಯಾಕ್ಕೆ ತೆರಳುತ್ತಾರೆ. ಉಕ್ರೇನ್ ಮೇಲೆ ರಷ್ಯಾ ದಾಳಿ ನಡೆಸಿದ ನಂತರ ಪ್ರಧಾನಿ ಮೋದಿಯವರು ಮೊದಲು ರಷ್ಯಾಕ್ಕೆ ಭೇಟಿ ನೀಡ್ತಾರೆ. ರಷ್ಯಾದ ಮೇಲೆ ಹೇರಿರುವ ನಿರ್ಬಂಧಗಳು ಮತ್ತು ಅಮೆರಿಕದ ಜೊತೆಗೆ ಪಾಶ್ಚಿಮಾತ್ಯ ದೇಶಗಳನ್ನು ತನ್ನ ಪಾಳೆಯಲ್ಲಿ ಕೆರಳಿಸುವ ಭಯದಿಂದ ವಿಶ್ವದ ಇತರ ದೇಶಗಳು ರಷ್ಯಾಕ್ಕೆ ಹೋಗುವುದನ್ನು ತಪ್ಪಿಸಿರುವ ಸಮಯದಲ್ಲಿ ಪ್ರಧಾನಿ ಮೋದಿ ರಷ್ಯಾಕ್ಕೆ ಹೋಗ್ತಾರೆ. ಇದು ಭಾರತ ಮತ್ತು ರಷ್ಯಾದ ನಡುವಿನ ಸಂಬಂಧ ಎಷ್ಟು ಆಳವಾಗಿದೆ ಎಂಬುದನ್ನು ತಿಳಿಸ್ಕೊಡುತ್ತೆ. ಭಾರತ ಮತ್ತು ರಷ್ಯಾ ನಡುವಿನ ಸ್ನೇಹವು ದಶಕಗಳಷ್ಟು ಹಳೆಯದು ಮತ್ತು ತುಂಬ ಗಟ್ಟಿಯಾಗಿದೆ. ಭಾರತಕ್ಕೆ ರಷ್ಯಾ ಕಷ್ಟದ ಸಮಯದಲ್ಲಿ ನಮ್ಮನ್ನು ಬೆಂಬಲಿಸಿದ ಸ್ನೇಹಿತ. ಅದು ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಭಾರತ ಮತ್ತು ಪಾಕಿಸ್ತಾನ ಯುದ್ಧವಾಗಿರಲಿ ಅಥವಾ ಕಾಶ್ಮೀರ ಸಮಸ್ಯೆಯಾಗಿರಲಿ, ಅದೇ ಸಮಯದಲ್ಲಿ ಭಾರತವು ರಷ್ಯಾಕ್ಕೆ ಸಾಧ್ಯವಿರುವ ಎಲ್ಲ ರೀತಿಯಲ್ಲಿ ಸಹಾಯ ಮಾಡಿತ್ತು. ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಪಾಕಿಸ್ತಾನದ ವಿರುದ್ಧ ನಡೆದ ಯುದ್ಧದಲ್ಲಿ ಭಾರತ ಭಾರಿ ಜಯ ಸಾಧಿಸಿತ್ತು. ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಭಾರತವು ರಷ್ಯಾದೊಂದಿಗೆ ಒಪ್ಪಂದಕ್ಕೆ ಸಹಿ ಹಾಕಿತ್ತು. ಅದರ ಪ್ರಕಾರ ಭಾರತದ ಮೇಲೆ ದಾಳಿಯಾದರೆ ಅದನ್ನು ಸೋವಿಯತ್ ಒಕ್ಕೂಟದ ಮೇಲಿನ ದಾಳಿ ಎಂದು ಪರಿಗಣಿಸಲಾಗುತ್ತೆ. ಸೋವಿಯತ್ ಒಕ್ಕೂಟವು ಇದಕ್ಕಾಗಿ ತನ್ನ ಸೈನ್ಯವನ್ನು ಕಳಿಸುತ್ತೆ. ಆ ಸಮಯದಲ್ಲಿ ಅಮೆರಿಕ ಮತ್ತು ಬ್ರಿಟನ್ ಪಾಕಿಸ್ತಾನದ ಪರವಾಗಿ ನಿಂತಿತ್ತು. ಈ ಎರಡು ರಾಷ್ಟ್ರಗಳು ಯುದ್ಧದಲ್ಲಿ ಪಾಕಿಸ್ತಾನ ಗೆಲ್ಲಬೇಕೆಂದು ಬಯಸಿತ್ತು. ಡಿಸೆಂಬರ್ ಆರರಂದು ಭಾರತವು ಬಾಂಗ್ಲಾದೇಶವನ್ನು ಸ್ವತಂತ್ರ ರಾಷ್ಟ್ರವೆಂದು ಗುರುತಿಸಿತ್ತು ಮತ್ತು ಅದರ ನಂತರ ಯು ಎಸ್ ನೌಕಾಪಡೆ ಅಂದರೆ ಏಳನೇ ನೌಕಾಪಡೆಯ ಒಂದು ಭಾಗವನ್ನು ಮಧ್ಯ ಪ್ರವೇಶಿಸಲು ಬಂಗಾಳ ಕೊಲ್ಲಿಗೆ ಹೋಗಲು ಆದೇಶಿಸಿತ್ತು. ಅದೇ ಸಮಯದಲ್ಲಿ ಬ್ರಿಟನ್ ತನ್ನ ಶಕ್ತಿಯುತ ಯುದ್ಧ ನೌಕೆ ಎಚ್ ಎಂ ಎಸ್ ಈಗಲ್ ಅನ್ನು ಅರಬ್ಬಿ ಸಮುದ್ರದ ಕಡೆಗೆ ಕಳಿಸಿತ್ತು. ಇದಕ್ಕೆ ಪ್ರತಿಕ್ರಿಯೆಯಾಗಿ ಸೋವಿಯತ್ ಒಕ್ಕೂಟವು ಪರಮಾಣು ಶಸ್ತ್ರಾಸ್ತ್ರಗಳನ್ನು ಹೊಂದಿದ್ದ ಯುದ್ಧ ನೌಕೆಗಳು ಮತ್ತು ಜಲಾಂತರ್ಗಾಮಿ ನೌಕೆಗಳನ್ನು ಕಳಿಸಿತ್ತು. ರಷ್ಯಾದೊಂದಿಗೆ ನೇರ ಸಂಘರ್ಷದ ಭಯದ ದೃಷ್ಟಿಯಿಂದ ಅಮೆರಿಕ ಮತ್ತು ಬ್ರಿಟನ್ ಹಿಮ್ಮೆಟ್ಟಬೇಕಾಯಿತು. ಸೋವಿಯತ್ ಒಕ್ಕೂಟದ ಸ್ನೇಹದಿಂದಾಗಿ ಅಮೆರಿಕ ಮತ್ತು ಬ್ರಿಟನ್ ಯೋಜನೆಗಳು ವಿಫಲವಾದವು ಮತ್ತು ಈ ಯುದ್ಧದಲ್ಲಿ ಭಾರತವು ಪ್ರಚಂಡ ಜಯ ಸಾಧಿಸಿತ್ತು. ಪಾಕಿಸ್ತಾನದ ಸುಮಾರು ತೊಂಬತ್ಮೂರು ಸಾವಿರ ಸೈನಿಕರು ಭಾರತೀಯ ಸೇನೆಯ ಮುಂದೆ ಶರಣಾದರು ಮತ್ತು ಹೊಸ ದೇಶ ಬಾಂಗ್ಲಾದೇಶ ವಿಶ್ವ ಭೂಪಟದಲ್ಲಿ ಹೊರಹೊಮ್ಮಿತು. ಕಾಶ್ಮೀರ ವಿಚಾರದಲ್ಲಿ ವೀಟೋ ಬಳಸಲಾಯಿತು. ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಸಂಬಂಧಗಳು ಎಂದಿಗೂ ಸಾಮಾನ್ಯವಲ್ಲ. ಎರಡು ದೇಶಗಳು ಹಲವು ಬಾರಿ ಯುದ್ಧದಲ್ಲಿ ಮುಖಾಮುಖಿಯಾಗಿವೆ. ಈ ಯುದ್ಧಗಳಲ್ಲಿ ಪಾಕಿಸ್ತಾನವು ಪ್ರತಿ ಬಾರಿ ಸೋಲನ್ನು ಎದುರಿಸಬೇಕಾಗಿತ್ತು. ಆದರೆ ಪಾಕಿಸ್ತಾನ ಅದನ್ನು ಒಪ್ಪಿಕೊಳ್ಳಲು ಸಿದ್ಧವಾಗಿರಲಿಲ್ಲ.
ಪಾಕಿಸ್ತಾನ ಮತ್ತು ಕಾಶ್ಮೀರ ಸಮಸ್ಯೆಯ ಬಗ್ಗೆ ಇಡೀ ಜಗತ್ತಿಗೆ ತಿಳಿದಿದೆ ಮತ್ತು ಈ ಕಾಶ್ಮೀರಕ್ಕಾಗಿಯೇ ಸೋವಿಯತ್ ಒಕ್ಕೂಟವು ತನ್ನ ನೂರನೇ ವೀಟೋವನ್ನು ನೀಡಿತ್ತು. ಜೂನ್ ಎರಡು ಸಾವಿರದ ಒಂಬೈನೂರ ಅರವತ್ತೆರಡರಂದು ಐರ್ಲೆಂಡ್ ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯಲ್ಲಿ ಕಾಶ್ಮೀರಕ್ಕೆ ಸಂಬಂಧಿಸಿದಂತೆ ಭಾರತ ವಿರುದ್ಧ ನಿರ್ಣಯವನ್ನು ಮಂಡಿಸಿತ್ತು. ಅದರ ಪರವಾಗಿ ವಿಶ್ವಸಂಸ್ಥೆ ಅಮೆರಿಕ, ಫ್ರಾನ್ಸ್, ಬ್ರಿಟನ್ ಮತ್ತು ಚೀನಾದ ಕಾಯಂ ಸದಸ್ಯರಾಗಿದ್ದರು. ತಾತ್ಕಾಲಿಕ ಸದಸ್ಯರ ಪೈಕಿ ಚಿಲಿ ಮತ್ತು ವೆನೆಜುವೆಲಾ ಸಹ ತಮ್ಮ ಬೆಂಬಲವನ್ನು ನೀಡಿತ್ತು. ಆ ಸಮಯದಲ್ಲಿ ಸೋವಿಯತ್ ಒಕ್ಕೂಟವು ಸ್ನೇಹಿತನಂತೆ ವರ್ತಿಸಿತು ಮತ್ತು ಪಾಶ್ಚಿಮಾತ್ಯ ದೇಶಗಳ ಪಿತೂರಿಯನ್ನು ವೀಟೋ ಮಾಡಿತು. ಬಾಹ್ಯಾಕಾಶ ಯೋಜನೆಗಳಿಂದಾಗಿ ಭಾರತವು ಇಂದು ಪ್ರಪಂಚಾದ್ಯಂತ ಚರ್ಚೆಯ ಕೇಂದ್ರವಾಗಿ ಉಳಿದಿದೆ. ಆದಾಗ್ಯೂ ಈ ಕ್ಷೇತ್ರದಲ್ಲೂ ಭಾರತಕ್ಕೆ ಸಹಾಯ ಮಾಡಲು ಭಾರತದ ಅತ್ಯುತ್ತಮ ಮತ್ತು ವಿಶ್ವಾಸಾರ್ಹ ಸ್ನೇಹಿತ ರಷ್ಯಾ ತನ್ನ ಪಾತ್ರವನ್ನು ವಹಿಸಿದ ಸಮಯವಿತ್ತು. ಭಾರತದ ಮೊದಲ ಉಪಗ್ರಹ ಆರ್ಯಭಟವನ್ನು ರಷ್ಯಾದ ಸಹಾಯದಿಂದ ಸಿದ್ಧಪಡಿಸಲಾಗಿತ್ತು. ಇದನ್ನು ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಪ್ರಾರಂಭಿಸಲಾಗಿತ್ತು. ಅದೇ ಸಮಯದಲ್ಲಿ ಬಾಹ್ಯಾಕಾಶದಿಂದ ವಿಂಗ್ ಕಮಾಂಡರ್ ರಾಕೇಶ್ ಶರ್ಮಾ ಅವರ ಹೇಳಿಕೆ ಸಾರೇ ಜಹಾ ಸೆ ಅಚ್ಚಾ ಹಿಂದೂಸ್ತಾನ್ ಹಮಾರಾ ಸೋವಿಯತ್ ಒಕ್ಕೂಟದ ಸಹಾಯದಿಂದ ಮಾತ್ರ ಸಾಧ್ಯವಾಯಿತು. ರಾಕೇಶ್ ಶರ್ಮಾ ಅವರು ಸೋವಿಯತ್ ಒಕ್ಕೂಟದ ಸೋಯುಜ್ ಟಿ ಹನ್ನೊಂದು ಬಾಹ್ಯಾಕಾಶ ನೌಕೆಯ ಮೂಲಕ ಮಾತ್ರ ಬಾಹ್ಯಾಕಾಶಕ್ಕೆ ತೆರಳಿದ್ರು. ಭಾರತವು ಫಿಲಿಪೈನ್ಸ್ಗೆ ಸೂಪರ್ ಸಾನಿಕ್ ಕ್ರೂಸ್ ಕ್ಷಿಪಣಿ ಬ್ರಹ್ಮೋಸ್ನ ಮೊದಲ ರವಾನೆಯನ್ನು ಕಳಿಸಿದೆ. ಉಭಯ ದೇಶಗಳ ನಡುವೆ ಸುಮಾರು ಮೂವತ್ತೊಂದು ಪಾಯಿಂಟ್ ಇಪ್ಪತ್ತೈದು ಶತಕೋಟಿ ಮೌಲ್ಯದ ಒಪ್ಪಂದಕ್ಕೆ ಸಹಿ ಹಾಕಿದೆ. ವಿಶ್ವದಲ್ಲಿ ಅತಿ ಹೆಚ್ಚು ಶಸ್ತ್ರಾಸ್ತ್ರಗಳನ್ನು ಆಮದು ಮಾಡಿಕೊಳ್ಳುವ ದೇಶಕ್ಕೆ ಬ್ರಹ್ಮೋಸ್ನ ರಫ್ತು ದೊಡ್ಡ ವ್ಯವಹಾರವಾಗಿದೆ. ರಷ್ಯಾ ನೆರವಿನಿಂದ ಭಾರತ ಬ್ರಹ್ಮೋಸ್ನಂತಹ ಕ್ಷಿಪಣಿಗಳನ್ನು ತಯಾರಿಸುತ್ತಿದೆ. ರಷ್ಯಾ ತನ್ನ ತಂತ್ರಜ್ಞಾನವನ್ನು ಹೆಚ್ಚಿಸಿಕೊಳ್ಳೋದ್ರಿಂದ ಮಾತ್ರ ಇದು ಸಾಧ್ಯವಾಗಿದೆ. ಇದಲ್ಲದೆ ಭಾರತದಲ್ಲಿ ಅನೇಕ ಪರಮಾಣು ಸ್ಥಾವರಗಳ ನಿರ್ಮಾಣದಲ್ಲಿ ರಷ್ಯಾ ಪ್ರಮುಖ ಪಾತ್ರವನ್ನು ವಹಿಸಿದೆ. ಅಲ್ಲದೆ ಸಾವಿರದ ಒಂಬೈನೂರ ಅರವತ್ತರ ದಶಕದಲ್ಲಿ ಸೋವಿಯತ್ ಒಕ್ಕೂಟವು ಭಾರತಕ್ಕೆ ಮಿಗ್ ಇಪ್ಪತ್ತೊಂದು ವಿಮಾನವನ್ನು ನೀಡಿತ್ತು. ಅದೇ ಸಮಯದಲ್ಲಿ ಭಾರತದ ಮೊದಲ ಜಲಾಂತರ್ಗಾಮಿ ಫಾಕ್ಸ್ ಟ್ರಾಟ್ ವರ್ಗವನ್ನು ರಷ್ಯಾದಿಂದ ತೆಗೆದುಕೊಳ್ಳಲಾಗಿದೆ. ರಕ್ಷಣಾ ಕ್ಷೇತ್ರದಲ್ಲಿ ಭಾರತಕ್ಕೆ ರಷ್ಯಾದ ಕೊಡುಗೆ ಕಡಿಮೆ ಏನಿಲ್ಲ. ಭಾರತ ಮತ್ತು ರಷ್ಯಾ ನಡುವಿನ ಸ್ನೇಹ ಆಳವಾದದ್ದು ಮತ್ತು ಅತ್ಯಂತ ಹಳೆಯದು. ಸ್ವಾತಂತ್ರ್ಯ ನಂತರ ಭಾರತವು ವಿಶ್ವ ಭೂಪಟದಲ್ಲಿ ತನ್ನನ್ನು ಭದ್ರವಾಗಿ ಸ್ಥಾಪಿಸಲು ಪ್ರಯತ್ನಿಸುತ್ತಿದ್ದಾಗ ಅಂದಿನ ಸೋವಿಯತ್ ಒಕ್ಕೂಟ ಅದಕ್ಕೆ ನೆರವಾಯಿತು. ಇಂದು ನಾವು ಭಾರತದಲ್ಲಿ ಕಾಣುತ್ತಿರುವ ಕೈಗಾರಿಕೀಕರಣ ಅಡಿಪಾಯವನ್ನು ಹಾಕುವಲ್ಲಿ ಸೋವಿಯತ್ ಒಕ್ಕೂಟವು ಪ್ರಮುಖ ಕೊಡುಗೆಯನ್ನು ಹೊಂದಿದೆ. ಭಾರತದಲ್ಲಿ ಬೊಕಾರೋ ಬಿಲಾಯ್ ಕಾರ್ಖಾನೆಗಳು, ಬಾಕ್ರಾನಂಗಲ್ ಅಣೆಕಟ್ಟು, ಹೈದರಾಬಾದ್ ಫಾರ್ಮಸ್ಯೂಟಿಕಲ್ ಪ್ಲಾಂಟ್, ದುರ್ಗಾಪುರ ಸ್ಥಾವರಗಳಂತಹ ಅನೇಕ ಉದಾಹರಣೆಗಳಿವೆ. ಇವುಗಳ ಸ್ಥಾಪನೆಯಲ್ಲಿ ರಷ್ಯಾ ಪ್ರಮುಖ ಕೊಡುಗೆ ನೀಡಿದೆ.